ಬಹಳ ದೊಡ್ಡ ಒಂದು ದುರಂತ ಸಂಭವಿಸಿದೆ. ನಮ್ಮ ಊರಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ನಲ್ಲಿ ಚಾಲಕರಾಗಿ ಕೆಲಸ ನಿರ್ವಹಿಸುತ್ತಾ ಬಹಳಷ್ಟು ವರ್ಷಗಳಿಂದ ಓರ್ವ ಜನಾನುರಾಗಿ ವ್ಯಕ್ತಿಯಾಗಿದ್ದಂತ ಹೊನ್ನಪ್ಪ ಅವರು ಈ- ಇವತ್ತು ನಾಪತ್ತೆಯಾಗಿದ್ದಾರೆ. ನದಿಯಲ್ಲಿ ಮುಳುಗಿರ್ಬೋದು ಹೇಳುವಂತ ಶಂಕೆ ಇದೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳು, ಅಂದ್ರೆ ಆ ಸರಕಾರಿ ಇಲಾಖೆಗಳಲ್ಲದೆ ಸ್ಥಳೀಯ ರವಿ ರವಿ ಕಕ್ಕೆಪದವರ ಆ ಒಂದು ಸಮಾಜ ಸೇವಾ ಟ್ರಸ್ಟ್, ಅದೇ ರೀತಿ ಈಶ್ವರ್ ಮಲ್ಪೆ ಅವರ ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಅವರ ಒಂದು ತಂಡ. ಅದಲ್ಲದೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ನೋಡಿ, ಈ ಒಂದು ದುರಂತ ನಡೆದಂತ ಸಂದರ್ಭದಲ್ಲಿ ಒಂದು ತಕ್ಷಣ ಪರಿಹಾರ ಅಥವಾ ಇದರ ಒಂದು ಕಾರ್ಯಾಚರಣೆಗೆ ಯಾವುದೇ ಜಾತಿ ಧರ್ಮ ಭೇದವನ್ನು ಲೆಕ್ಕಿಸದೆ ಸುಳ್ಯದಿಂದ ಒಂದು ಮುಸ್ಲಿಂ ಯುವ ಸಂಘಟನೆಯ ಒಬ್ಬ ತಂಡದವರು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷವಾದಂತಹ ಒಂದು ಆ, ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ಸಮಾಜದಲ್ಲಿ ಇಂತಹ ಒಂದು ದುರ್ಘಟನೆಗಳು ಅನಿರೀಕ್ಷಿತವಾಗಿ ಸಂಭವಿಸಿದಾಗ ಯಾವುದೇ ಜಾತಿ ಧರ್ಮ ಭೇದ ಮರೆತು ಒಂದು ಎಲ್ಲರೂ ಒಗ್ಗಟ್ಟಿನಿಂದ ಅದರ ಒಂದು ಪರಿಹಾರಕ್ಕೆ ಪ್ರಯತ್ನಿಸುವಂತಹ ಒಂದು ಯತ್ನ ಬಹಳಷ್ಟು ನಮಗೆ ಸಂತಸ ಕೊಟ್ಟಿದೆ ಮತ್ತು ಶ್ಲಾಘನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರನ್ನೆಲ್ಲರೂ ಸಾರ್ವಜನಿಕವಾಗಿ ನಾವು ಆ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ.
ಆ ಇಲ್ಲಿನ ಗೌರ್ಮೆಂಟ್ ಆಸ್ಪತ್ರೆಯ ಚಾಲಕರಾದ ಹೊನ್ನಪ್ಪ ಅವರು ಎರಡು ದಿನ ಆಯ್ತು, ಇವತ್ತಿಗೆ ಮೂರನೇ ದಿನ. ಅವರು ಅಚ ಅಚಾನಕ್ ಆಗಿ ಕಾಲ್ ಜಾರಿ ನೀರಿಗೆ ಬಿದ್ದಿರ್ಬೋದು ಅನ್ನೋ ಶಂಕೆ ಇದೆ. ಆದ್ರೆ ಅವರ ದೇಹ ಈಗ ಇವತ್ತು ಎಸ್ ಡಿ ಆರ್ ಎಫ್ ಅವರು ನಿನ್ನೆಯಿಂದ ಇದ್ದಾರೆ, ಆ ಫೈರ್ ಬ್ರಿಗೇಡ್ಸ್ ಅವರು ಮ- ಎರಡು ದಿವಸದಿಂದ ಇದ್ದಾರೆ, ಎಲ್ಲ ಎಸ್ ಡಿ ಆರ್ ಎರಡು ದಿವಸ ಇದ್ದಾರೆ. ಹಾಗೂ ಸ್ಥಳೀಯರು ರವಿ ಕುಕ್ಕೆಪದೆ ಅವರ ಟೀಮ್ ಒಂದು, ಹಾಗೂ ಮಲ್ಪೆ ಈಶ್ವರ್ ಮಲ್ಪೆ ಟೀಮ್ ಅವರು, ಹಾಗೆ ಎಲ್ಲರೂ ಇಲ್ಲಿ ಸ್ಥಳೀಯರು ಸಹ ಎಲ್ಲ ಕಡೆ ಆಜುಬಾಜು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ಹುಡುಕಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಮೂರನೇ ದಿವಸ ನಾವು ಬಿದ್ದ ಜಾಗಕ್ಕೆ ಎರಡು ಟೀಮ್ನವ್ರು ಸಹ ಹೋಗಿದ್ದಾರೆ. ಎಸ್ ಡಿ ಆರ್ ಎಫ್ ಕಡೆಯವರು ಸಹ, ಫೈರ್ ಬ್ರಿಗೇಡ್ ಅವ್ರ ಕಡೆಯವರು ಸಹ ಹೋಗಿ ಆ ಜಾಗಕ್ಕೆ ಬಿದ್ದ. ಯಾಕಂದ್ರೆ ನೀರಿನ ಆ, ಇದು ತುಂಬಾ ಸೆಳೆತ, ಕರೆಂಟ್ ತುಂಬಾ ಜಾಸ್ತಿ ಇದೆ. ಅದಲ್ಲದೆ ನೀರಿನ ಹರಿವು ಇದು ಒಳಗೆ ನೀರು ಕೋಲ್ಡ್ ತುಂಬಾ ಆಗಿದೆ. ಒಂದು ಇವತ್ತಿಗೆ ಮೂರ್ ದಿನ ಆದ್ರೂ ಡಿಕಂಪೋಸ್ ಆಗಿಲ್ಲ ಬಾಡಿ ಅಂತ ನಮ್ಮ ಒಂದು ನನ್ನ ಊಹೆ ಇದೆ. ಯಾಕಂದ್ರೆ ನೀರಿನ ಭಯಂಕರ ಕೋಲ್ಡ್ ಆಗಿದೆ ನೋಡಿ, ತುಂಬಾ ಕೋಲ್ಡ್ ಆಗಿದೆ, ಐಸ್ ಎಲ್ಲ ಫ್ರಿಜ್ ಅಲ್ಲಿ ಇಟ್ಟಾಗೆ ಇದೆ. ಅದೇ ರೀತಿ ಬಾಡಿ ಡಿಕಂಪೋಸ್ ಆಗೋದು ಕಮ್ಮಿ, ಯಾಕಂದ್ರೆ ಕೆಲವು ದಿನ ನಾಲ್ಕು ದಿನ ಹೋಗ್ಬೋದು, ಐದು ದಿವಸ ಹೋಗ್ಬೋದು. ಅದರಿಂದ ಮೂರನೇ ದಿವಸ ಎದ್ದು ನೋಡ್ತಾ ಇದ್ದೇವೆ. ಆದ್ರೆ ಇವತ್ತು ನಾವಲ್ಲ ಆ ಬಿದ್ದ ಜಾಗಕ್ಕೆ ಎರಡು ಟೀಮ್ನವರು ಸಹ ಹೋಗಿದ್ದಾರೆ. ಒಂದು ಎಸ್ ಆರ್ ಎಫ್ ಕಡೆಯವರು ಸಹ, ಫೈರ್ ಬ್ರಿಗೇಡ್ ಸಹ, ಹಾಗೆ ಕುಕ್ಕೆ ಬ- ಆ, ರವಿ ಕುಕ್ಕೆ ಪದೆಯವರು, ಆ ಕಕ್ಕೆ ಪದೆಯವರು ಅವ್ರು ಸಹ ಇದ್ದರು, ಅವರ ಟೀಮ್ನವರು. ಹಾಗೆ ಸುಳ್ಯದ ಒಂದು ಟೀಮ್ ಬಂದಿದೆ, ಆಂಬುಲೆನ್ಸ್ ಚಾಲಕರ ಟೀಮ್ ಅವರು ಸಹ ಒಂದು ಏಳು ಜನ ಸುಳ್ಯದಿಂದ ಬಂದರೆ. ಹಾಗೆ ಇಲ್ಲಿನ ಸ್ಥಳೀಯರು ಸಹ ಹುಡುಕಾಡ್ತಾ ಇದ್ದಾರೆ. ನಾವು ನಾವು ಬಂದ ರೀತಿಗೆ ಅಂದ್ರೆ ಆ ಒಂದು ಅವ್ರ ನೀರಿಗೆ ಬಿದ್ದಿದ್ರೆ ಆದ್ರೆ ಖಂಡಿತವಾಗಿ ಅವ್ರ ದೇಹ ಹುಡುಕ್ಬೇಕಂತ ನಾವು ಒಂದು ಯೋಚನೆ ಮಾಡೋದು ಇಷ್ಟೇ. ಅವ್ರು ಎಲ್ಲಾದ್ರೂ ನೀರಿಗೆ ಬಿದ್ರೆ ಸಹ ಅಥವಾ ಎಲ್ಲಾದ್ರೂ ಹೋಗಿದ್ರೆ ಸಹ ಜೀವಂತವಾಗಿ ಇರ್ಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತೇವೆ. ಆದ್ರೆ ಅವರ ಒಂದ್ ವೇಳೆ ನೀರಿಗೆ ಬಿದ್ದಿದ್ರು ಸಹ ಅವರ ಮನೆಯವರಿಗೆ ದುಃಖ ಸಹಿಸಿಕೊಳ್ಳೋ ಶಕ್ತಿ ಆ ದೇವರು ಕೊಡ್ಲಿ ಅಂತ ನಾವು ಪ್ರಾರ್ಥಿಸಬಹುದು. ಆದ್ರೆ ಇವತ್ತು ಯಾರು ಕೈ ಕೈ ಬಿಡುವುದಿಲ್ಲ. ನಾವು ಆದಷ್ಟು ಆ ದೇಹ ಬಿದ್ದಿದ್ರೆ ಖಂಡಿತವಾಗಿಯೂ ನಾವು ಹುಡುಕುವ ಒಂದು ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೇವೆ.
ಹಾಗೆ ನಿನ್ನೆ ನಿನ್ನೆ ಈಶ್ವರ ಮಲ್ಪೆ ತಂಡದಲ್ಲಿ ಎಷ್ಟು ಮಂದಿ?
ನಮ್ಮ ತಂಡದಲ್ಲಿ ಈಗ ನಾ ಮೂರ್ ಜನ ಇಲ್ಲಿ ಬಂದು, ಯಾಕಂದ್ರೆ ಇಲ್ಲಿ ಮೇಲೆ ಕಡೆ ಮಾತ್ರ ಹುಡುಕಾಡ್ಲಿಕ್ಕೆ. ಹಾಗೆ ಇಲ್ಲಿ ಸ್ಥಳೀಯರು ತುಂಬಾ ಜನ ಇದ್ದಾರೆ. ಸ್ಥಳೀಯರು ನಲ್ವತ್ತು ಜನ, ಹಾಗೆ ಎಸ್ ಡಿ ಆರ್ ಎಫ್ ತಂಡ ತಂಡದವರು ಇದ್ದಾರೆ, ಹಾಗೆ ಫೈರ್ ಬ್ರಿಗೇಡ್ ತಂಡದವರು ಸಹ ಇದ್ದಾರೆ, ತುಂಬಾ ಜನ ಇದ್ದಾರೆ. ಆದ್ರೆ ನಮ್ಮ ತಂಡದಲ್ಲಿ ನಾವು ಆ, ನುರಿತ ನಮ್ಮ ಮೂರು ಜನ ಮಾತ್ರ ಮೇಲ್ಗಡೆ ಬಂದಿದ್ದೇವೆ ಇಲ್ಲಿ. ಯಾಕಂದ್ರೆ ಮುಳುಗಿ ಹುಡುಕುವ ಸ್- ಇದಿಲ್ಲ, ಯಾಕೆ ಸ್ಕೂಬಾ ಡೈವ್ ಮಾಡ್ಬೇಕಂತಿಲ್ಲ. ಯಾಕಂದ್ರೆ ನಿನ್ನೆ ನಾವು ಸ್ಕೂಬಾ ಡೈವ್ ಒಂದ್ ಜಾಗದಲ್ಲಿ ನೋಡಿದ್ದೇವೆ, ಆ ಜಾಗದಲ್ಲಿ ಸೆಳೆತ ಜಾಸ್ತಿ ಉಂಟು. ಸೆಳೆತ ಇರುವಾಗ ಅಲ್ಲಿ ನಿಲ್ಲುವ ಚಾನ್ಸಸ್ ಇಲ್ಲ. ಅದರಿಂದ ಇವತ್ತು ನಾವು ದೇಹ ಎಲ್ಲಿ ಮೇಲೆ ಬರ್ತಂತ ಹುಡುಕಾಡ್ಬೇಕಷ್ಟೇ.
ಮೊನ್ನೆ ಸಾಧಾರಣ ನಲವತ್ತೈದು ಫೀಟ್ ಒಳಗೆ ಹೋಗಿ ಹುಡುಕಿದ್ದಾರೆ.
ಹೌದು. ಸಮುದ್ರದ ನೀರಿನಾಗಲ್ಲ ಈ ನೀರು ನಮಗೇನಂದ್ರೆ ಆ, ಸೆಳೆತ ಇದೆ. ಅದು ನಿಮ್ಗೆ ಹೇಗೆ ಅದು ಕಾರ್ಯಾಚರಣೆಗೆ ಅಡೆತಡೆ ಆಗಿದೆ?
ಅಡ್ಡಿ ಆಗಿದೆ. ಕ- ಇಲ್ಲಿ ಏನೇ ಅಡ್ಡಿ ಅಂತ ಹೇಳಿದ್ರೆ ನೀರಿನ ಸೆಳೆತಕ್ಕಿಂತ ಕರೆಂಟ್ ಜಾಸ್ತಿ ಆಗಿ ಅದ್ರಲ್ಲಿ ಸಹ ನೀರ್ ಕೋಲ್ಡ್ ತುಂಬಾ ಆಗಿದೆ. ನೀರ್ ಕೋಲ್ಡ್ ಇದ್ರೆ ಏನಾಗ್ತದೆ ಅಂದ್ರೆ ಬಾಡಿ ನೀರಿಗೆ ಬಿದ್ದ ದೇಹ ಬೇಗ ಕೆಡೋದಿಲ್ಲ, ಡಿಕಂಪೋಸ್ ಆಗೋದಿಲ್ಲ. ಸುಮಾರು ಮೂರರಿಂದ ನಾಲ್ಕು ದಿನ ಬೇಕಾಗ್ತದೆ. ಆದ್ರೆ ಬಿದ್ದ ಜಾಗದಿಂದ ಒಂದು ಕಿಲೋಮೀಟರ್ ಸಹ ಹರಿವು ಜಾಸ್ತಿ, ಅಡಿಯಿಂದ ಹರಿವು ಜಾಸ್ತಿ ಉಂಟು. ನೈನ್ ಪಾಯಿಂಟ್ ಸಿಕ್ಸ್ ಅಷ್ಟು ಸ್ಪೀಡ್ ಅಡಿ ಅಡಿಭಾಗದಲ್ಲಿ ಉಂಟು. ಅದರಿಂದ ದೇಹ ಸಹ ಇಲ್ಲಿಂದ ಕೊಚ್ಕೊಂಡು ಬಂದು ಈ ನೀರು ಹರಿತಿದೆಲ್ಲ ಇದೇ ಭಾಗದಲ್ಲಿ ಅಡಿಭಾಗ ಸಿಕ್ಕಿ ಮತ್ತೆ ಪಾಸ್ ಆಗುವ ಸಂಭವವೂ ಇರ್ತದೆ.
ಮಳೆ ಅಡಚಣೆ ಕೂಡ ಇದೆ. ಮಳೆ ರಾತ್ರಿಯಲ್ಲಿ ಜಾಸ್ತಿ ಮಳೆ ಆಗಿದೆ.
ಆ ನಿನ್ನೆ ಸಹ
ನೀವು ಎಷ್ಟು ದಿನ ಈ ಪ್ರಯತ್ನ ಮಾಡಿ?
ಇದೀಗ ಇವತ್ತಿಗೆ ಮೂರನೇ ದಿವಸ. ಆದ್ರೆ ನಾವು ಆ ದೇಹ ಸಿಗ್ಲಿ ಆ- ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೇವೆ, ಆದಷ್ಟು ಬೇಗ ಸಿಗ್ಬೇಕಂತ. ಹಾಗೆ ಇಲ್ಲಿ ಎಸ್ ಡಿ ಆರ್ ಎಫ್ ಅವರು ತಂಡದವರು ಸಹ ಬೀಡು ಬಿಟ್ಟಿದ್ದಾರೆ, ಫೈರ್ ಬ್ರಿಗೇಡ್ ಸಹ ಇದ್ದಾರೆ, ಹಾಗೆ ಸ್ಥಳೀಯರು ಎಲ್ಲರೂ ಸಹ, ಈ ಊರಿನ ಪ್ರಮುಖರು ಎಲ್ಲ ಊರಿನವರು ಸಹ, ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸಹ ಇಲ್ಲಿ ತುಂಬಾ ಸಹಕಾರ ಕೊಡ್ತಿದ್ದಾರೆ.
ನಿನ್ನೆ ದೇವಸ್ಥಾನದ ಊಟ ಸಹ ನಮಗೆಲ್ಲರಿಗೆ ವ್ಯವಸ್ಥೆ ಮಾಡಿದ್ದಾರೆ ಆ ಅಧ್ಯಕ್ಷರು ಆದಂತ ಹರೀಶ್ ಅವರು.
ಪಾತಿರ್ ಪಾತಿರ್.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.